ನಮಸ್ಕಾರ. ಭಾರತದ ಸಂವಿಧಾನದ ಇತಿಹಾಸದಲ್ಲೇ ಒಂದು ದೊಡ್ಡ ತಿರುವು ಕೊಟ್ಟ ಘಟನೆ ಬಗ್ಗೆ ಇವತ್ತು ಮಾತಾಡೋಣ. ಅದೇ ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟ Article 370. ಇದನ್ನ ಯಾಕೆ ಬದಲಾಯಿಸಿದ್ರು, ಹೇಗೆ ಬದಲಾಯಿಸಿದ್ರು? ಬನ್ನಿ, ಈ ದೊಡ್ಡ ಬದಲಾವಣೆಯನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ.
ಓಕೆ, ನಮ್ಮ ಇವತ್ತಿನ ಚರ್ಚೆಯನ್ನ 5 ಭಾಗಗಳಾಗಿ ನೋಡೋಣ. ಮೊದಲು ಆ ಮುಖ್ಯವಾದ ದಿನದ ಬಗ್ಗೆ ಮಾತಾಡಿ, ಆಮೇಲೆ ಅದರ ಇತಿಹಾಸ, 2019ರಲ್ಲಿ ಆದ ಬದಲಾವಣೆಗಳು, ಅದಕ್ಕೆ ಎದುರಾದ ಕಾನೂನು ತೊಡಕುಗಳು, ಮತ್ತೆ ಕೊನೆಗೆ ಮುಂದೇನು ಅನ್ನೋದನ್ನ ನೋಡೋಣ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲ ಭಾಗ, ಒಂದು ನಿರ್ಣಾಯಕ ಕ್ಷಣ. ಈ ಎಲ್ಲಾ ಚರ್ಚೆಗೂ ಕಾರಣವಾದ ಆ ದಿನ, ಅಂದ್ರೆ ಆಗಸ್ಟ್ 5, 2019ರಂದು ನಿಜಕ್ಕೂ ನಡೆದಿದ್ದೇನು? ಆ ದಿನ ಭಾರತದ ರಾಷ್ಟ್ರಪತಿಗಳಿಂದ ಒಂದು ಆದೇಶ ಹೊರಬಂತು. ಈ ಒಂದೇ ಒಂದು ಆದೇಶ ಜಮ್ಮು ಮತ್ತು ಕಾಶ್ಮೀರ್ ಹಾಗೂ ಭಾರತ ಒಕ್ಕೂಟದ ನಡುವೆ ಇದ್ದ ಸಂಬಂಧವನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಡ್ತು. ಇದು ಸುಮ್ನೆ ಒಂದು ಸಣ್ಣ ಬದಲಾವಣೆಯಂತೂ ಆಗಿರ್ಲಿಲ್ಲ. ಬದಲಿಗೆ ದಶಕಗಳ ಕಾಲದಿಂದ ಇದ್ದ ಒಂದು ಇಡೀ ವ್ಯವಸ್ಥೆಗೇನೆ ಫುಲ್ ಸ್ಟಾಪ್ ಇಟ್ಟ ಹಾಗೆ. 2019ರಲ್ಲಿ ಏನಾಯ್ತು ಅಂತ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಹಿಂದೆ ಹೋಗ್ಬೇಕು. ಈ ಸ್ಪೆಷಲ್ ಸ್ಟೇಟಸ್ ಅನ್ನೋ ವ್ಯವಸ್ಥೆ ಶುರುವಾಗಿದ್ ಹೇಗೆ? ಈ Article 370 ಮತ್ತು 35A ಅಂದ್ರೇನು? ಬನ್ನಿ, ಅದರ ಮೂಲಕ್ಕೆ ಹೋಗೋಣ.
ನೋಡಿ, ಈ ಕಥೆ ಶುರುವಾಗಿದ್ದೇ 1949ರಲ್ಲಿ. Article 370 ಸಂವಿಧಾನಕ್ಕೆ ಒಂದು ತಾತ್ಕಾಲಿಕ ವ್ಯವಸ್ಥೆ ಅಂತ ಸೇರ್ಸಿದ್ರು. ಆಮೇಲೆ 5 ವರ್ಷ ಬಿಟ್ಟು 1954ರಲ್ಲಿ Article 35A ಬಂತು. ಸುಮಾರು 70 ವರ್ಷ ಇದೇ ಎರಡು ಆರ್ಟಿಕಲ್ಗಳು ಜಮ್ಮು ಮತ್ತು ಕಾಶ್ಮೀರದ ಸ್ಥಿತಿಗತಿಯನ್ನ ನಿರ್ಧಾರಿಸ್ವು. ಕೊನೆಗೆ 2019ರಲ್ಲಿ ಇತಿಹಾಸವೇ ಬದಲಾಯಿತು.
ಹಾಗಾದ್ರೆ ಈ Article 370 ಮಾಡ್ತಿದ್ದ ಕೆಲ್ಸವಾದ್ರೂ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಜಮ್ಮು ಮತ್ತು ಕಾಶ್ಮೀರಕ್ಕೆ ಒಂದ್ ರೀತಿ ಸ್ವಾಯತ್ತತೆ ಕೊಟ್ಟಿತ್ತು. ಅಂದ್ರೆ ಆ ರಾಜ್ಯಕ್ಕೆ ತನ್ನದೇ ಆದ ಸಂವಿಧಾನ ಇತ್ತು, ಮತ್ತೆ ನಮ್ಮ ಪಾರ್ಲಿಮೆಂಟ್ ಮಾಡೋ ಎಲ್ಲಾ ಕಾನೂನುಗಳು ಅಲ್ಲಿಗೆ ನೇರವಾಗಿ ಅಪ್ಲೈ ಆಗ್ತಿರ್ಲಿಲ್ಲ. ಇನ್ನು Article 35A, ಇದು 370ರಿಂದಲೇ ಬಂದಿದ್ದು. ರಾಜ್ಯದ ಪರ್ಮನೆಂಟ್ ರೆಸಿಡೆನ್ಸ್ ಅಂದ್ರೆ ಯಾರು ಅಂತ ತೀರ್ಮಾನ ಮಾಡೋ ಪವರನ್ನ ಇದು ಅಲ್ಲಿನ ವಿಧಾನಸಭೆಗೆ ಕೊಟ್ಟಿತ್ತು. ಈ ಪರ್ಮನೆಂಟ್ ರೆಸಿಡೆನ್ಸ್ಗೆ ಮಾತ್ರ ಅಲ್ಲಿ ಜಾಗ ತಗೊಳ್ಳೋಕೆ, ಸರ್ಕಾರಿ ಕೆಲಸ ಪಡ್ಕೊಳ್ಳೋಕೆ ಈ ತರಹದ ಸ್ಪೆಷಲ್ ರೈಟ್ಸ್ ಇತ್ತು. ಸರಿ, ಈ ಹಿಸ್ಟ್ರಿ ಎಲ್ಲ ಗೊತ್ತಾಯ್ತಲ್ವಾ? ಈಗ 2019ರಲ್ಲಿ ಆದ ಆ ದೊಡ್ಡ ಬದಲಾವಣೆಗಳು ಏನು ಅಂತ ಒಂದೊಂದಾಗಿ ನೋಡೋಣ. ರಾಜ್ಯದ ಸ್ಟೇಟಸ್ನಲ್ಲಿ ಏನೆಲ್ಲ ಚೇಂಜ್ ಆಯ್ತು? ಈ ಸ್ಲೈಡ್ ನೋಡಿದ್ರೇನೆ ಗೊತ್ತಾಗುತ್ತೆ ಬದಲಾವಣೆ ಎಷ್ಟು ದೊಡ್ಡದಿತ್ತು ಅಂತ. ಮೊದಲು ಸ್ಪೆಷಲ್ ಸ್ಟೇಟಸ್ ಇದ್ದ ರಾಜ್ಯ ಈಗ ಎರಡು ಯೂನಿಯನ್ ಟೆರಿಟರಿಗಳಾದ್ವು. ಪ್ರತ್ಯೇಕ ಸಂವಿಧಾನ, ಪ್ರತ್ಯೇಕ ಧ್ವಜ ಎಲ್ಲವೂ ಹೋಯ್ತು. ಡ್ಯೂಯಲ್ ಸಿಟಿಸನ್ಶಿಪ್ ಹೋಗಿ ಸಿಂಗಲ್ ಸಿಟಿಸನ್ಶಿಪ್ ಬಂತು. ಅಲ್ಲಿನ ರಣಬೀರ್ ಪೀನಲ್ ಕೋಡ್ ಬದಲು ನಮ್ಮ ಇಂಡಿಯನ್ ಪೀನಲ್ ಕೋಡ್ ಜಾರಿಗೆ ಬಂತು.
ಅಡ್ಮಿನಿಸ್ಟ್ರೇಷನಲ್ಲೂ ದೊಡ್ಡ ಬದಲಾವಣೆ. ಒಂದೇ ರಾಜ್ಯವನ್ನ ಎರಡು ಯೂನಿಯನ್ ಟೆರಿಟರಿಗಳಾಗಿ ಮಾಡಿದ್ರು. ಒಂದು ವಿಧಾನಸಭೆ ಇರೋ ಜಮ್ಮು ಕಾಶ್ಮೀರ್, ಇನ್ನೊಂದು ವಿಧಾನಸಭೆ ಇಲ್ಲದ ಲಡಾಖ್. ಗಮನಿಸಬೇಕಾದ ವಿಷಯ ಅಂದ್ರೆ, ನಮ್ಮ ದೇಶದ ಇತಿಹಾಸದಲ್ಲೇ ಒಂದು ಪೂರ್ತಿ ರಾಜ್ಯವನ್ನ ಈ ರೀತಿ ಯೂನಿಯನ್ ಟೆರಿಟರಿಗಳಾಗಿ ಮಾಡಿದ್ದು ಇದೇ ಫಸ್ಟ್ ಟೈಮ್. ಓಕೆ, ಈಗ ಸ್ವಲ್ಪ ಕಾಂಪ್ಲೆಕ್ಸ್ ವಿಷಯಕ್ಕೆ ಬರೋಣ. ಇಷ್ಟೊಂದು ದೊಡ್ಡ ಬದಲಾವಣೆಗಳನ್ನ ಮಾಡೋಕೆ ಸರ್ಕಾರ ಯಾವ ಕಾನೂನಿನ ದಾರಿ ಹಿಡ್ತು ಮತ್ತೆ ಈ ಕ್ರಮ ಸರಿಯಾ ತಪ್ಪಾ ಅನ್ನೋ ಚರ್ಚೆ ಯಾಕ್ ನಡೀತಿದೆ ಅನ್ನೋದನ್ನ ನೋಡೋಣ. ಹಾಗಾದ್ರೆ ಸರ್ಕಾರ ಮಾಡಿದ್ದೇನು? ನೋಡಿ, Article 370 ಬದಲಾಯಿಸೋಕೆ ಅಲ್ಲಿನ ಸಂವಿಧಾನ ಸಭೆಯ ಒಪ್ಪಿಗೆ ಬೇಕಿತ್ತು. ಆದ್ರೆ ಆ ಸಭೆ 1957ರಲ್ಲೇ ವಿಸರ್ಜನೆಯಾಗಿತ್ತು. ಹಾಗಾಗಿ ರಾಷ್ಟ್ರಪತಿಗಳ ಆದೇಶದ ಮೂಲಕ ಸಂವಿಧಾನ ಸಭೆ ಅಂದ್ರೆ ವಿಧಾನಸಭೆ ಅಂತ ಅರ್ಥ ಬದಲಾಯಿಸಿದ್ರು. ಆ ಟೈಮ್ನಲ್ಲಿ ರಾಜ್ಯಪಾಲರ ಆಡಳಿತ ಇದ್ದಿದ್ರಿಂದ ರಾಜ್ಯಪಾಲರ ಒಪ್ಪಿಗೆನೇ ವಿಧಾನಸಭೆಯ ಒಪ್ಪಿಗೆ ಅಂತ ಪರಿಗಣಿಸಿದ್ರು. ಇದು ತುಂಬಾನೇ ಒಂದು ಟ್ರಿಕಿ ಮತ್ತು ವಿವಾದಾತ್ಮಕ ನಡೆ.
ಸಹಜವಾಗಿಯೇ ಈ ಕ್ರಮವನ್ನ ಪ್ರಶ್ನಿಸಿ ಕೋರ್ಟ್ನಲ್ಲಿ ವಾದಗಳು ನಡೆದವು. ಸಂವಿಧಾನ ಸಭೆಯ ಅರ್ಥವನ್ನ ಹಾಗೆ ಬದಲಾಯಿಸೋಕಾಗಲ್ಲ. ಒಂದು ರಾಜ್ಯದ ಸ್ಟೇಟಸ್ಸನ್ನ ಅಲ್ಲಿನ ಜನರ ಒಪ್ಪಿಗೆ ಇಲ್ಲದೆ ಬದಲಾಯಿಸೋದು ಫೆಡರಲ್ ವ್ಯವಸ್ಥೆಗೆ ಧಕ್ಕೆ ತರುತ್ತೆ. ಅಷ್ಟೇ ಅಲ್ಲ, ಹಿಂದಿನ ಸುಪ್ರೀಂ ಕೋರ್ಟ್ ತೀರ್ಪುಗಳು ಕೂಡ ಇದಕ್ಕೆ ವಿರುದ್ಧವಾಗಿವೆ. ಈ ತರದ ಹಲವು ವಾದಗಳು ಕೇಳಿಬಂದ್ವು.
ವಿಮರ್ಶಕರು ಪ್ಯಾಕ್ಟಾ ಸುಂಟ್ ಸರ್ವಾಂಡ ಅನ್ನೋ ಒಂದು ಇಂಟರ್ನ್ಯಾಷನಲ್ ಕಾನೂನಿನ ತತ್ವವನ್ನ ಕೂಡ ಮುಂದಿಡ್ತಾರೆ. ಅದರರ್ಥ ಮಾತು ಕೊಟ್ಟ ಮೇಲೆ ಅದನ್ನ ಉಳಿಸ್ಕೋಬೇಕು ಅಂತ. ಜಮ್ಮು ಕಾಶ್ಮೀರ್ ಭಾರತದ ಜೊತೆ ಸೇರಿದಾಗ ಕೊಟ್ಟಿದ್ದ ಭರವಸೆಗಳನ್ನ ಈ ಕ್ರಮ ಮುರ್ದಿದೆ ಅನ್ನೋದು ಅವರ ವಾದ.
ಸರಿ, ಇಷ್ಟೆಲ್ಲ ಚರ್ಚೆ ಆಯ್ತು. ಈಗ ನಾವು ಭವಿಷ್ಯದ ಬಗ್ಗೆ ಮಾತಾಡೋಣ. ಸರ್ಕಾರ ಯಾಕೀ ನಿರ್ಧಾರ ತಗೊಳ್ತು, ಇದರಿಂದ ಆಗಬಹುದಾದ ಪರಿಣಾಮಗಳೇನು, ಮತ್ತೆ ಮುಂದೆ ಈ ಭಾಗದಲ್ಲಿ ಶಾಂತಿ, ಅಭಿವೃದ್ಧಿ ತರೋಕೆ ಏನ್ ಮಾಡ್ಬೇಕು?
ಸರ್ಕಾರದ ವಾದ ಏನಂದ್ರೆ, Article 370ರಿಂದ ಅಭಿವೃದ್ಧಿಯಾಗ್ಲಿಲ್ಲ, ಪ್ರತ್ಯೇಕತಾವಾದ ಬೆಳೆಯಿತು ಅಂತ. ಇನ್ನೊಂದ್ ಕಡೆ ಈ ಬದಲಾವಣೆಯಿಂದ ಅಲ್ಲಿ ಅಶಾಂತಿ ಜಾಸ್ತಿ ಆಗ್ಬಹುದು ಅಂತ ಕೆಲವರು ಆತಂಕ ವ್ಯಕ್ತಪಡಿಸಿದ್ರು. ಆದ್ರೆ ಪಾಕಿಸ್ತಾನದ ಹಸ್ತಕ್ಷೇಪ ಕಮ್ಮಿಯಾಗುತ್ತೆ ಅನ್ನೋ ಒಂದು ಪಾಸಿಟಿವ್ ನಿರೀಕ್ಷೆಯೂ ಇದೆ.
ಹಾಗಾದ್ರೆ ದಾರಿ ಮುಂದೇನು? ಶಿಕ್ಷಣ, ಉದ್ಯೋಗದ ಮೇಲೆ ಫೋಕಸ್ ಮಾಡೋದು, ಅಲ್ಲಿನ ಜನರ ಜೊತೆ ನೇರವಾಗಿ ಮಾತಾಡಿ ಅವರನ್ನ ವಿಶ್ವಾಸಕ್ಕೆ ತಗೊಳ್ಳೋದು, ಮತ್ತೆ ಎಲ್ಲರನ್ನೂ ಜೊತೆಗೆ ಕರ್ಕೊಂಡ್ ಹೋಗೋ ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ನಡೆಯೋದು ತುಂಬಾನೇ ಮುಖ್ಯ.
ಈ ಸಮಯದಲ್ಲೇ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಈ ಮಾತುಗಳು ನೆನಪಾಗುತ್ತೆ. ಕಾಶ್ಮೀರಿಯತ್ತಂದ್ರೆ ಕಾಶ್ಮೀರದ ಸಂಸ್ಕೃತಿ, ಇನ್ಸಾನಿಯತಂದ್ರೆ ಮಾನವೀಯತೆ, ಮತ್ತೆ ಜಮ್ಹೂರಿಯತಂದ್ರೆ ಪ್ರಜಾಪ್ರಭುತ್ವ. ಈ ಮೂರು ತತ್ವಗಳೇ ಮುಂದೆ ಯಾವುದೇ ಪರಿಹಾರಕ್ಕೆ ದಾರಿಯಾಗ್ಬೇಕು.
ಕೊನೆಯದಾಗಿ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. 70 ವರ್ಷಗಳ ಹಳೆಯ ಒಂದು ಗುರುತನ್ನ ಬಿಟ್ಟು ಹೊಸ ಸಂವಿಧಾನದ ಚೌಕಟ್ಟಿನಲ್ಲಿ ಹೆಜ್ಜೆ ಇಡ್ತಿರೋ ಜಮ್ಮು, ಕಾಶ್ಮೀರ ಮತ್ತು ಲಡಾಖ್ನ ಭವಿಷ್ಯ ಹೇಗಿರಲಿದೆ? ಈ ಐತಿಹಾಸಿಕ ಬದಲಾವಣೆಯ ನಿಜವಾದ ಪರಿಣಾಮಗಳು ಏನು ಅನ್ನೋದು ಕಾಲವೇ ಉತ್ತರಿಸಬೇಕು.